ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನ ಭದ್ರಕಾಳಿ ವೀರಭದ್ರೇಶ್ವರ ಮತ್ತು ಕಾಡಸಿದ್ದೇಶ್ವರರ ಮನದಲ್ಲಿ ನೆನೆದು ವಿಶಾಳಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಯೋಜನೆಗೊಂಡಿರುವ ಉಚಿತ ಸಾಮೂಹಿಕ ಅಯ್ಯಾಚಾರ ಲಿಂಗ ದೀಕ್ಷಾ ಕಾರ್ಯಕ್ರಮದ ಪವಿತ್ರ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಜಮಖಂಡಿ ಕಲ್ಯಾಣ ಮಠ ಮತ್ತು ಮುತ್ತಿನಕಂತಿ ಮಠದ ಉಭಯ ಶ್ರೀಗಳವರೇ, ಬನಹಟ್ಟಿ ಹಿರೇಮಠದ ಶ್ರೀಗಳವರೇ, ನೀಲಗಲ್ ಹಿರೇಮಠದ ಶ್ರೀಗಳವರೇ, ರೇಣುಕ ದೇವರೇ ಮತ್ತು ಅಭಿಷೇಕ ದೇವರೇ, ವೈದಿಕ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಗುರುಕುಲದ ಪ್ರಾಚಾರ್ಯರಾದ ಪಂಡಿತ್ ಶ್ರೀಶೈಲ ಶಾಸ್ತ್ರಿಗಳವರೇ, ಅಣ್ಣಯ್ಯ ಸ್ವಾಮಿಗಳವರೇ, ಮಹಾಲಿಂಗಯ್ಯ ಸ್ವಾಮಿಗಳವರೇ, ಮತ್ತು ಗುರುಕುಲದ ಎಲ್ಲ ವಿದ್ಯಾರ್ಥಿಗಳೇ, ನಿರೂಪಣೆಯನ್ನು ಮಾಡುತ್ತಾ ಇರುವಂತಹ ಮುರುಗೇಶ ಸ್ವಾಮಿಗಳೇ, ಅಯ್ಯಾಚಾರವನ್ನು ಪಡ್ಕೊಂಡಿರುವಂತಹ ಎಲ್ಲ ಒಟ್ಟುಗಳೇ, ದೀಕ್ಷಾರ್ಥಿಗಳಾದ ಎಲ್ಲ ಭಕ್ತರೇ, ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ದೀಕ್ಷೆಯ ಮಹತ್ವ, ದೀಕ್ಷೆ ತಗೊಂಡ ಮೇಲೆ ಪಾಲಿಸಬೇಕಾಗಿರುವಂತಹ ನಿಯಮ ಇತ್ಯಾದಿಗಳನ್ನು ಕುರಿತು ಅನೇಕ ವಿಚಾರಗಳನ್ನು ಇಲ್ಲಿಯವರೆಗೆ ನೀವೆಲ್ಲ ಕೇಳಿರಿ. ವಿದ್ಯುಕ್ತವಾಗಿ ದೀಕ್ಷೆಯನ್ನು ನೀವೆಲ್ಲ ಪಡ್ಕೊಂಡಿರಿ. ಯಾರಿಗೆ ದೀಕ್ಷೆ ಇಲ್ವೋ ಅವರಿಗೆ ಮೋಕ್ಷನೇ ಇಲ್ಲ ಅಂತ ವೀರಶೈವ ಸಿದ್ಧಾಂತ ಹೇಳ್ತದೆ. ದೀಕ್ಷೆಯಲ್ಲಿ ಮುಖ್ಯವಾಗಿ ಗುರು ಹಸ್ತಮಸ್ತಕ ಸಂಯೋಗವನ್ನು ಮಾಡ್ತಾನ, ಮಂತ್ರೋಪದೇಶವನ್ನು ನೀಡ್ತಾನ, ಕೈಗೆ ಇಷ್ಟಲಿಂಗವನ್ನು ಅನುಗ್ರಹಿಸ್ತಾನ. ಇಷ್ಟಲಿಂಗ ಶ್ರೇಷ್ಠವಾಗಿರುವಂಥ ಲಿಂಗ ಇದು. ಇದಕ್ಕೆ ಇಷ್ಟಲಿಂಗ ಅಂತ ಯಾಕೆ ಕರೆದಾರ ಅಂದ್ರ, ಬಹಳ ಜನ ಇದು ಇಟ ಇರ್ತೈತ್ರಿ, ಅದಕ್ಕೆ ಇಷ್ಟಲಿಂಗ ಅಂತ, ಇಷ್ಟಲಿಂಗ ಅಂತ ಕರೆದಾರ ಅಂತ ತಿಳ್ಕೊಂಡ್ರು. ಅದು ಇಟ ಇರೋದಕ್ಕೆ ಇಷ್ಟಲಿಂಗ ಅಲ್ಲ, ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸೋ ಶಕ್ತಿ ಅದರಲ್ಲಿರೋದ್ರಿಂದ ಅದಕ್ಕೆ ಇಷ್ಟಲಿಂಗ, ಇಷ್ಟಲಿಂಗ ಅಂತ. ಅಷ್ಟೇ ಅಲ್ಲ, ನಮಗೆ ಬರುವಂತಹ ಅನಿಷ್ಟಗಳನ್ನ, ಕಷ್ಟಗಳನ್ನೆಲ್ಲ ದೂರ ಮಾಡುವ ಶಕ್ತಿನೂ ಇದರಲ್ಲಿರೋದ್ರಿಂದ ಇದಕ್ಕೆ ಇಷ್ಟಲಿಂಗ, ಇಷ್ಟಲಿಂಗ ಅಂತ ಕರ್ಕೊಂಡು ಬಂದಾರ. ಕೊನೆಗೆ ಅನಿಷ್ಟ ಮತ್ತು ಕಷ್ಟಗಳನ್ನು ದೂರ ಮಾಡಿ ಇಷ್ಟಾರ್ಥವನ್ನ ನೀಡಿ ಪರಮಾತ್ಮನನ್ನ ಸಾಕ್ಷಾತ್ಕಾರಗೊಳಿಸುವಂತಹ ಸುಗಮದ ಉಪಾಯ ಯಾವುದು ಅಂದ್ರೆ ಇಷ್ಟಲಿಂಗ ಅಂತ ಶಾಸ್ತ್ರದಲ್ಲಿ ಬರ್ಕೊಂಡು ಬಂದಾರ. ದೇವರನ್ನ ಕಾಣಕ ಇದೊಂದು ಇನ್ಸ್ಟ್ರೂಮೆಂಟ್, ಇದೊಂದು ಮಾಧ್ಯಮ, ಇದೊಂದು ದಾರಿ. ನೀವು ನಿಮ್ಮ ದೂರದ ಬಂಧುಗಳ ಜೊತೆಗೆ ಮಾತಾಡಬೇಕು ಅಂದ್ರೆ ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಫೋನ್ಯಾಗ ಮಾತಾಡ್ತೀರಿ, ಹೌದಿಲ್ಲ? ಈಗ ನಿಮ್ಮವ್ರು ಯಾರೋ ಒಬ್ರು ವಿದೇಶದಾಗ ಅದಾರ ಅಂತ ಇಟ್ಕೊಳ್ಳಿ. ಹಗಲೆಲ್ಲ ಹೋಗಿ ನೋಡಕ್ ಆಗಂಗಿಲ್ಲ, ಭೇಟಿ ಆಗಕ್ ಆಗಂಗಿಲ್ಲ, ಅವ್ರಿಗೂ ಬರಕ್ ಆಗಂಗಿಲ್ಲ. ಅವ್ರ ನೆನಪಾದ್ರೆ ಏನ್ ಮಾಡ್ತೀರಿ? ಫೋನ್ ಹಚ್ತೀರಿ. ಫೋನ್ ಹಚ್ಚಿ ಅವ್ರ ಕೂಡ ಮಾತಾಡ್ತೀರಿ. ಜನ್ಮದ ಜೊತೆಗೆ ಜೋಡಾಗಿರುವಂತಹ ಬಂಧುಗಳನ್ನ ಸಂಪರ್ಕ ಮಾಡಬೇಕು ಅಂದ್ರೆ ಫೋನ್ಗಳದಾವು. ಆದ್ರ ಅನಾದಿ ಕಾಲದಿಂದಲೂ ನಮ್ಮ ನಿಜವಾದ ಬಂಧು ಯಾರು ಅಂದ್ರೆ ದೇವರೇ ನಮ್ಮ ನಿಜವಾದ ಬಂಧು. ಉಳಿದ ಬಂಧುಗಳು ಪರ್ಮನೆಂಟ್ ಅಲ್ಲ. ಯಾರು ಬಂಧುಗಳು ಅನ್ನೋದಕ್ಕ ಒಬ್ಬ ಕವಿ ಬಹಳ ಚೆನ್ನಾಗಿ ಬರ್ಕೊಂಡು ಬಂದನ್, ಸುಭಾಷಿತಕಾರ. ಉತ್ಸವೇ ವ್ಯಸನೆ ಚೈವ ದುರ್ಭಿಕ್ಷೆ ಶತ್ರು ವಿಗ್ರಹೇ ರಾಜದ್ವಾರೇ ಸ್ಮಶಾನೆ ಚ ಯಃ ತಿಷ್ಠತಿ ಸ ಬಾಂಧವಃ, ಸ ಬಾಂಧವಃ. ಆನಂದ ಆಗಿ ಉತ್ಸವ ಮಾಡಿಕೊಳ್ಳುವಾಗ ಬಹಳ ದೊಡ್ಡ ಕಷ್ಟ ಬಂದು ಚಿಂತೆಯಲ್ಲಿ ತೊಡಗಿದಾಗ ನಮಗೆ ಬರಗಾಲ ಬಂದು ಸಂಕಷ್ಟಕ್ಕೆ ಈಡಾದಾಗ, ಶತ್ರುಗಳ ಕಾಟ ಹೆಚ್ಚಾದಾಗ, ರಾಜಮನ್ನಣೆ ದೊರೆತಾಗ, ಕೊನೆಗೆ ಎಲ್ಲಾನು ಬಿಟ್ಟು ಸ್ಮಶಾನಕ್ಕೆ ಹೋಗುವಾಗ ಯಾರು ನಮ್ಮ ಜೊತೆಗೆ ಯಾವಾಗಲೂ ಇರ್ತಾರೋ ಅವರೇ ನಮ್ಮ ನಿಜವಾದ ಬಂಧುಗಳು ಅಂತ ಕವಿ ಬರ್ಕೊಂಡು ಬರ್ತಾರೆ. ಈಗ ನಮ್ಮ ಬಂಧುಗಳು ಇರ್ತಾರನ್ರಿ? ನಮ್ಮ ಬಂಧುಗಳು ಯಾವಾಗ ಯಾವಾಗ ಇರ್ತಾರ ಅಂದ್ರೆ ಉತ್ಸವೇ ಎಸ್ ಸರ್ ಹಾಜರಿರ್ತಾರ. ವ್ಯಸನೆ ಚಿಂತೆ ಏನಾದ್ರು ಶುರುವಾತು ಅಂದ್ರೆ ಅಬ್ಸೆಂಟ್, ಅಲ್ಲಿರಂಗಿಲ್ಲ. ಬರಗಾಲ ಬಂತು ಅಂದ್ರ ಬರಂಗಿಲ್ಲ. ಭಾಳ ಏನಾರು ಕೇಳಿದ್ರೆ ನೋ ಮರ ಎಲ್ಲಿದಲ್ಲಿ ಅಂತ ಹೋಗಕ್ಕ ಹೋಗಂಗಿಲ್ಲ, ಫೋನು ಎತ್ತಂಗಿಲ್ಲ. ಪ್ರಸಂಗ ಬಂದಾಗ ಶತ್ರುಗಳ ಕಾಟ ಹೆಚ್ಚಾದಾಗ ಬರಂಗಿಲ್ಲ. ರಾಜಮನ್ನಣೆ ಬಂತು ಅಂದ್ರ ಹಾ ಹಾಜರಿರ್ತಾರೆ ನೋಡ್ರಿ, ಎಸ್ ಸರ್ ರೆಡಿ ಬಂದೇ ಇರ್ತಾರೆ. ಒಟ್ಟಾರೆ ಹೇಳಬೇಕು ಅಂದ್ರೆ ಕಷ್ಟದೊಳಗಿರ್ತಾರ, ಕಷ್ಟದೊಳಗ ಇರಂಗಿಲ್ಲ, ಸುಖದೊಳಗ ಬರ್ತಾರ ಬಂಧುಗಳು. ಆದ್ರೆ ನಿಜವಾದ ಬಂಧು ಯಾರು ಅಂದ್ರೆ ಎಲ್ಲಾ ಸಮಯದಲ್ಲಿ ನಮ್ಮ ಜೊತೆಗಿರುವವನೇ ನಿಜವಾದ ಬಂಧು. ಎಲ್ಲಾ ಸಮಯದಲ್ಲಿ ನಮ್ಮ ಜೊತೆಗೆ ಒಲ್ಲೆ ಅಲ್ಲಾರ್ದ ಇರೋ ಯಾರು ಅಂದ್ರೆ ಲಿಂಗಯ್ಯ ಒಬ್ಬನ, ದೇವರೊಬ್ಬನ, ಅವನ ನಮ್ಮ ನಿಜವಾದ ಬಂಧು. ಪರಮಾತ್ಮ. ಅಂತಹ ಅನಿಮಿತ್ತ ಬಂಧುವಾಗಿರುವಂತಹ ಪರಮಾತ್ಮನನ್ನ ನಮಗೆ ನೋಡಬೇಕು, ಸಂಪರ್ಕ ಮಾಡಬೇಕು ಅಂತ ಅನಿಸಿದಾಗ ಹೆಂಗ್ ಮಾಡೋದು? ಅವನಿಗೆ ಫೋನ್ ಹಚ್ಚಕ್ ಬರ್ತದ? ಅವನಿಗೆ ಹಚ್ಚು ಫೋನ್ ಇನ್ನೂ ತನಕ ಯಾವ ಕಂಪ್ನಿಯವರು ತೆಗೆದಿಲ್ಲ. ಆಮೇಲೆ ಅವನಿಗೆ ಕನೆಕ್ಷನ್ ಮಾಡಲಿಕ್ಕೆ ಅವನ ನಂಬರ್ ನಮಗ ಗೊತ್ತಿಲ್ಲ. ಒಂದ್ ವೇಳೆ ನಂಬರ್ ಐತಿ, ಫೋನು ಐತಿ ಅಂದ್ರೂ ಕೂಡ ಜಲ್ದಿ ಅವ ನಮಗ ಸಿಗಂಗಿಲ್ಲ. ಯಾಕಂದ್ರೆ ಎಷ್ಟು ಮಂದಿ ಹಚ್ಚೋರ್ದಾರ ಅವನಿಗೆ ಲೆಕ್ಕಿದ್ದಷ್ಟು. ಹಂಗ ಪರಮಾತ್ಮನನ್ನ ಸಂಪರ್ಕಕ್ಕೆ ತಂದು ಕೊಡುವಂತಹ ವಿಶೇಷವಾದ ಮೊಬೈಲ್ ಫೋನ್ ಯಾವುದು ಅಂದ್ರೆ ಇಷ್ಟಲಿಂಗ. ಇಷ್ಟಲಿಂಗ. ಇನ್ನ ಇದು ನಂಬರ್ ಯಾವುದು ಅಂದ್ರೆ ಉಪದೇಶ ಮಾಡಿರಲ್ಲ, ಪಂಚಾಕ್ಷರಿ ಮಹಾಮಂತ್ರವೇ ಪರಮಾತ್ಮನಿಗೆ ಡಯಲ್ ಮಾಡುವಂತ ನಂಬರ್ ಅದು. ನೀವು ಈ ಲಿಂಗ ಮುಂದಿಟ್ಕೊಂಡು ಆ ಮಂತ್ರವನ್ನ ಜಪ ಮಾಡ್ತಾ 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 ಹೋದ್ರಿ ಅಂದ್ರ ಆ ಜಪದ ಪ್ರಭಾವದಿಂದ ನಿಮಗೆಲ್ಲ ನೇರವಾಗಿ ಪರಮಾತ್ಮನ ಸಂಪರ್ಕ ಉಂಟಾಗ್ತದೆ. ಪರಮಾತ್ಮನ ಸಂಪರ್ಕ ಉಂಟಾಗ್ತದೆ.
ಈಗೆಲ್ಲ ಫೋನ್ ಭಾಳ ಅಡ್ವಾನ್ಸ್ ಅದಾವ, ಡಯಲ್ ಮಾಡೋ ಕಾಲ ಹೋಯ್ತು ಈಗ. ಅದೇನೋ ಒಂದು ಇರ್ತದೆ ಸಾಫ್ಟ್ವೇರ್, ಅದನ್ನ ಹಿಡಿದು ಆನ್ ಮಾಡಿ ಅವನ ಹೆಸರು ಹೇಳ್ಬಿಟ್ರೆ ಸಾಕು ಡಯಲ್ ಆಗಿಬಿಡ್ತತಿ. ನಂಬರ್ ಹೇಳಿದ್ರೆ ಸಾಕು ತಾನೇ ಡಯಲ್ ಆಗ್ತದೆ. ಈಗ ಆ ಜನ್ಮ ಕುರುಡರು ಅವರು ಕೂಡ ಫೋನ್ ಬಳಕೆ ಮಾಡಲಿಕ್ಕೆ ಅವಕಾಶ ಇರುವಂತಹ ಸಾಫ್ಟ್ವೇರ್ಗಳಲ್ಲಿ ಅವ್ರಿಗೇನು ಡಯಲ್ ಮಾಡಕ್ಕೆ ಬರಂಗಿಲ್ಲ, ನಂಬರೇ ಕಾಣಂಗಿಲ್ಲ. ಅವ್ರೇನಂದ್ರು ಬಾಯಿಗೆ ಕಿವಿಗೆ ಅಷ್ಟೇ, ಬಾಯಿಂದ ಹೇಳಿದ್ರಂದ್ರೆ ಅವ್ರ ನಂಬರ್ ಡಯಲ್ ಆಗ್ತದೆ. ಹಂಗ ಇಷ್ಟಲಿಂಗ ಅಂದ್ರ ಕೇವಲ ಪಂಚಾಕ್ಷರಿ ಮಂತ್ರವನ್ನ ಮುಂದಿಟ್ಕೊಂಡು, ಲಿಂಗವನ್ನು ಮುಂದಿಟ್ಕೊಂಡು ಪಂಚಾಕ್ಷರಿ ಮಂತ್ರವನ್ನ ಹಿಂಗೆ ಹೇಳಿದ್ರೆ ಸಾಕು, ಡೈಲ್ ಆಗಿ ಪರಮಾತ್ಮನಿಗೆ ಕನೆಕ್ಟ್ ಮಾಡುವಂತ ವಿಶೇಷವಾದ ಶಕ್ತಿ ಲಿಂಗದಲ್ಲಿ ಇರ್ತದ. ಮತ್ ನಾವು ಎಷ್ಟೋ ವರ್ಷ ಮಾಡಕತ್ತೀವಲ್ರಿ, ನಮಗ ಒಮ್ಮೆ ಹಲೋನ ಅಂದಿಲ್ಲ ಪರಮಾತ್ಮ ಅನ್ಬೋದು ನೀವು. ಎಷ್ಟು ವರ್ಷ ನಾವು ಮಾಡಾಕತ್ತೀವಿ, ನಮಗೆ ಇನ್ನೂ ಹಲೋನ ಅಂದಿಲ್ಲ ಅಂದ್ರ ಕನೆಕ್ಟ್ ಆಗ್ಬೇಕಲ್ಲ. ಭಾಳ ಮಂದಿ ಇರ್ತಾರ, 10,000 ಭಾಳ ಮಂದಿ ಇರ್ತಾರ. ಬರೀ ಭಾರತದೊಳಗನ 150 ಕೋಟಿ, ಇದು ಇಡೀ ಜಗತ್ತಿಂದೆಲ್ಲ ಹಿಡಿದ್ರ ಮತ್ತ ಅವರೆಲ್ಲ ಅವಾಗ ಹಚ್ತಿರ್ತಾರ, ಒಬ್ಬಗ ಹಚ್ತಿರ್ತಾರ. ಪರಮಾತ್ಮ ಒಬ್ಬನ ಅದಾನ, 10,000 ಇಷ್ಟು ಮಂದಿ ಅದಾರ. ಮತ್ ನಿಮ್ ಲೈನ್ ಸಿಗ್ಬೇಕಲ್ಲ, ಮತ್ ಲೈನ್ ಸಿಗ್ವಲ್ತಂತ ನೀವು ಬಿಟ್ರಿ ಅಂದ್ರೆ ಮತ್ತೊಬ್ರು ಮುಂದೆ ಹಾಕಾರ. ಅದಕ್ಕೆ ಹಂಗ ಹಚ್ಕೋತ ಇರೋದು, ಪೂಜೆ ಮಾಡ್ಕೋತ ಇರೋದು, ಜಪ ಮಾಡ್ಕೋತ ಇರೋದು. ಯಾವಾಗ ಒಮ್ಮೆ ಕನೆಕ್ಟ್ ಆಗುತ್ತೋ ಗೊತ್ತಿಲ್ಲ, ಆಯ್ತು ಅಂದ್ರೆ ಮುಗಿತು, ನಿಮ್ಮ ಜೀವನ ಧನ್ಯ ಆಗಿ ಹೋಗ್ಬಿಡ್ತದೆ. ಅದಕ್ಕಾಗಿ ದೇವರ ಜೊತೆಗೆ ಸಂಪರ್ಕ ಮಾಡುವಂತಹ ಒಂದು ವಿಶಿಷ್ಟವಾದ ದೈವಿ ಶಕ್ತಿ ಅಂದ್ರೆ ಅದು ಇಷ್ಟಲಿಂಗ. ಈ ಲಿಂಗವನ್ನ ದೇವಾನುದೇವತೆಗಳು, ಋಷಿ ಮುನಿಗಳು ಧಾರಣೆ ಮಾಡಿಕೊಂಡು ತಮ್ಮ ಜೀವನವನ್ನು ಪಾವನ ಮಾಡಿಕೊಂಡಿದ್ದಾರೆ. ನಮಗೆ ಅದು ದೊರಕಿದೆ ಅಂದ್ರೆ ನಾವು ಭಾಗ್ಯವಂತರು ಅಂತ ಭಾವಿಸ್ಕೊಳ್ಬೇಕು. ಈಗಾಗಲೇ ಲಿಂಗ ಕಟ್ಕೊಂಡ್ಮೇಲೆ ಪಾಲಿಸಬೇಕಾಗಿರುವಂತಹ ನಿಯಮಗಳನ್ನ ನೀವೆಲ್ಲ ಕೇಳಿದಿರಿ. ಅವನ್ನ ಶ್ರದ್ಧೆಯಿಂದ ಪರಿಪಾಲನೆ ಮಾಡಿ. ಮತ್ತು ಹಂಗಂತ ತಿಳ್ಕೊಂಡು ಏನಪ್ಪ ಇದಿಷ್ಟೆಲ್ಲ ಗದ್ದಲ ಐತಾನಂತ ಏನು ಚಿಂತೆ ಮಾಡಬೇಡ್ರಿ. ಬಹಳ ಕಷ್ಟವಾದ ನಿಯಮ ಏನಿಲ್ಲ. ಏನು ಮುಂಜಾನೆ ಎದ್ದ ಕೂಡಲೇ ಸ್ನಾನ ಮಾಡಿದ್ಮೇಲೆ ಪೂಜೆ ಮಾಡ್ಕೊಳ್ಳೋದು, ಸ್ನಾನ ಪೂಜೆ ಆದ್ಮೇಲೆ ನೀರು, ಚಹಾ, ಊಟ, ನಾಷ್ಟ ಮಾಡೋದು. ಸ್ವಲ್ಪ ಕಷ್ಟ ಅನ್ನುವಂಥ ನಿಯಮ ಏನಂದ್ರೆ ಏನಾರ ಕುಡಿಯೋದು ತಿನ್ನೋದು ಇಂಥವಿದ್ರೆ ಅವನ್ ಬಿಡ್ಬೇಕು. ಅದರಿಂದ ನಿಮ್ಮ ಆರೋಗ್ಯನ ಚಲೋ ಆಕತ್ತೆ, ಲಿಂಗಕ್ಕೆ ಒಳ್ಳೇದಾಗೋದತ್ತೇನ ಅದು. ನಿಮ್ಮ ಆರೋಗ್ಯನ ಚಲೋ ಆಕತಿ, ನಿಮಗ ನಾಲ್ಕು ದುಡ್ಡು ಉಳಿತಾವ, ಸಮಾಜದಾಗ ನಿಮ್ದ ಗೌರವ ಹೆಚ್ಚಾಗೋದೈತಿ.
ಅದ್ರ ಸಲುವಾಗಿ ನೀವು ಯಾರು ಕೂಡ ಬಹಳ ಕಷ್ಟದ ನಿಯಮ ಅದಾವ ಅಂತ ಹೇಳಿ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಬಹಳ ಸರಳವಾಗಿರುವಂತ ನಿಯಮಗಳದಾವ. ಸದಾಚಾರದಲ್ಲಿ, ಸನ್ಮಾರ್ಗದಲ್ಲಿ ನಡೆದು ಲಿಂಗ ಪೂಜೆ ಮಾಡ್ಕೋತ, ಜಪ ಮಾಡ್ಕೋತ, ಕಾಯಕ ಮಾಡ್ಕೋತ, ದಾಸೋಹ ಮಾಡ್ಕೋತ ಜೀವನವನ್ನ ಸಾರ್ಥಕ ಮಾಡ್ಕೊಳ್ಬೇಕು ಅಂತ ಹೇಳಿ ನಿಮಗೆಲ್ಲ ಕರೆಯನ್ನು ಕೊಟ್ಟು, ಎಲ್ಲ ಒಟ್ಟುಗಳಿಗೆ, ದೀಕ್ಷಾರ್ಥಿಗಳಿಗೆ ಸನ್ಮಂಗಲವನ್ನು ಬಯಸಿ, ದೀಕ್ಷಾ ಮುಗಿದಂತ ಯಾರು ಹೋಗ್ಬೇಡ್ರಿ. ಸಾಯಂಕಾಲ ತೇರು ಇರ್ತೈತಿ. ತೇರು ಎಳೆದು, ತೇರಿಗೆ ಒಂದಿಷ್ಟು ಬೆಂಡ ಬೆತ್ತ ಸಹಾರಿಸಿ ನಿಮ್ಮ ತೇರು ಊರ ಕಡೆ ಎಳೆದು. ಅದಕ್ಕೆ ಅಲ್ಲಿ ತನಕ ನೀವೆಲ್ಲ ಈಗ ದೇವರ ದರ್ಶನ ಮಾಡಿಕೊಂಡು, ಪ್ರಸಾದ ಮಾಡಿಕೊಂಡು, ತೇರು ಎಳೆದ ಮೇಲೆ ಊರ ಕಡೆ ನಿರ್ಗಮಿಸಬೇಕು ಅಂತ ಸೂಚನೆಯನ್ನು ಕೊಟ್ಟು, ನಿಮ್ಮೆಲ್ಲರಿಗೆ ಜಗದ್ಗುರು ಪಂಚಾಚಾರ್ಯರು, ಶ್ರೀಶೈಲ ಪೀಠದ ಎಲ್ಲ ಜಗದ್ಗುರುಗಳು ಭೋಗ ಭಾಗ್ಯಗಳನ್ನ ಸುಖ, ಶಾಂತಿ, ನೆಮ್ಮದಿ ಕರುಣಿಸಿ ಕಾಪಾಡಲಿ ಅಂತ ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ.